ಭಾಳ ಖುಷಿ ಅನಿಸುತ್ತೆ. ನಮ್ಮ ತರುಣ್ ಶಿವಪ್ಪ ಅವರು ಸಿನಿಮಾದ ಬಗ್ಗೆ ಭಾಳ ಪ್ರೀತಿ. ಏನು ಇವತ್ತು ಟೀಸರ್ ನೋಡಿದ್ನು, ಏನದು ಛೂ ಮಂತರ್, ಭಾಳ ಅದ್ಭುತವಾಗಿದೆ, ಒಂದು ಡಿಫ್ರೆಂಟ್ ಆಗಿದೆ. ಇದು ಒನ್ ಆಫ್ it's kind ಅನ್ಸುತ್ತೆ. ಇದು ಇಂಥ ಜಾನರ್ ಬಂದಿಲ್ಲ, ಭಾಳ ವರ್ಷಗಳ ನಂತರ ಇದು ಮಾಡಿದ್ದೀರಾ. ನಿಮಗೆ ಈ ಸಿನಿಮಾಗೆ ಭಾಳ ಒಳ್ಳೇದಾಗತ್ತೆ ಅಂತ. ತರುಣ್ ಶಿವಪ್ಪ ಅವರು ಎಷ್ಟೇ ಕಷ್ಟ ಬಂದರೂ, ನಾನು ಭಾಳ ಕಳೆದ 25 ವರ್ಷಗಳು ನಮ್ಮದವರು ಒಡನಾಟ. ಅವರು ಅವಾಗ ಸಣ್ಣ ಹುಡುಗ ಅವರು. ಅವಾಗಿಂದ ಒಂದೇ ನಯ, ನಡತೆ, ವಿಧೇಯತೆ, ಒಂದು ಗೌರವ ಕೊಡೋದು ಹಿರಿಯರಿಗೂ. ನಿರ್ಮಾಪಕ ಆಗ್ತಾರೆ ನಂಗೆ ಗೊತ್ತಿರಲಿಲ್ಲ ಅವ್ರು ಆಗ್ತಾರೆ ಅಂತ. ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟರು. ಎಷ್ಟೋ ಸೋಲು ಗೆಲುವುಗಳು ಎರಡೂ ಕಂಡರೂ ಕೂಡ ನಗನಗ್ತಾ ಖುಷಿ ಖುಷಿಯಾಗಿ ಸಿನಿಮಾಗಳನ್ನು ಮಾಡೋರು ಭಾಳ ಅಪರೂಪ. ಅಂಥ ಒಂದು ವ್ಯಕ್ತಿತ್ವ ಇರೋರಿಗೆ ಒಂದು ದೊಡ್ಡ ಗೆಲುವು ಬೇಕೇ ಬೇಕು. ಮುಂದಿನ ದಿನಗಳಲ್ಲಿ ತಾವೇನು ಮಾಧ್ಯಮ ಮಿತ್ರರಿದ್ದೀರ, ಅವರಿಗೆ ಸಪೋರ್ಟ್ ಮಾಡಿ, ನವನೀತ್ ಸಪೋರ್ಟ್ ಮಾಡಿ ಸಿನಿಮಾ ಗೆಲ್ಲಿಸುವಂಥ ಜವಾಬ್ದಾರಿ ಕೂಡ ತಾವು ತೊಗೊಳ್ತೀರಾ. ಈ ಸಿನಿಮಾ ಗೆದ್ದರೆ ಇನ್ನೂ 10 ಹಲವಾರು ಸಿನಿಮಾ ಮಾಡುವಂಥ ಪ್ರವೃತ್ತಿ ಒಳ್ಳೆ ತರುಣ್ ಶಿವಪ್ಪ ಅವರು. ಅವ್ರಿಗೆ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಹೇಳ್ತಾ, ನಮ್ಮ ನವನೀತ್ ಭಾಳ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ಫಸ್ಟ್ ಡೆಬ್ಯೂ ಡೈರೆಕ್ಟರ್, ಮುಂಚೆ ಮಾಡಿದ್ದಾರೆ, ಹೌದು, ಫಸ್ಟ್ ಮಾಡಿದ್ದಾರೆ ಒಂದು ಕರ್ವ ಸಿನಿಮಾ ಮಾಡಿದ್ದಾರೆ.
ಕರ್ವ ಮಾಡಿದ್ರು.
ತುಂಬ ಚೆನ್ನಾಗಿ ಮಾಡಿದ ಸಿನಿಮಾ ನೋಡಿದ್ದಾರೆ. ಭಾಳ ಅದ್ಭುತವಾಗಿ ಮಾಡಿದ್ರೆ. ಫೋಟೋಗ್ರಫಿ ಆಗಲಿ, DOP, directions ಇದು ಎಕ್ಸಲೆಂಟ್ ಆಗಿದೆ. ಒನ್ ಆಫ್ it's kind ಅನ್ಸುತ್ತೆ. ನಮ್ಮ ಕೆ ಮಂಜು ಅವರು ಇಲ್ಲೇ ದೊಡ್ಡ ನಿರ್ಮಾಪಕರು ಕೂತ್ಕೊಂಡು ಹೇಳ್ತಾ ಇದ್ರು, ಭಾಳ ಅದ್ಭುತ ಸುರೇಶ್ ಸಿನಿಮಾ, ಒಳ್ಳೆ ಡಿಫ್ರೆಂಟ್ ಜಾನರ್ ಇದೆ, ಈ ಸಿನಿಮಾ ತುಂಬ ದೊಡ್ಡ ಹಿಟ್ಟಾಗತ್ತೆ ಅಂತ ಹೇಳಿದ್ರು. ಅವ್ರ ಬಾಯಲ್ಲಿ ಬಂದಿದ್ದು ಯಾವ್ದು ನಿಜ ಆಗುತ್ತೆ, ನಾವು ಹೇಳಿದ್ದು ನಿಜ ಆಗ್ತಾಯಿದ್ದೀವಿ. ಈ ಸಿನಿಮಾ ಒಂದು ದೊಡ್ಡ ಮಟ್ಟದ ಹಿಟ್ಟಾಗಲಿ, ತಮ್ಮದೆಲ್ಲ ಸಹಕಾರ ಎಲ್ಲ ಟೆಕ್ನಿಷಿಯನ್ಸ್ಗಳಿಗೆ ಮತ್ತು ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ಲರೂ ಒಳ್ಳೇದಂತ ಹಾರೈಸುತ್ತಾ, ತಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.